Hi, welcome back to my channel. ನಾನು ಶ್ವೇತಾ. ಸೊ ಇವತ್ತಿನ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡು, ತುಂಬ ದಿನಗಳೇ ಆಗೋಗಿತ್ತು ನಾನು ಉದ್ದಿನ ವಡೆಯನ್ನು ಮಾಡಿರಲಿಲ್ಲ. ಸೊ ಹಾಗಾಗಿ ಇವತ್ತು ಮಾಡೋಣ, ಹಾಗೆ ಅದರ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ನಾನಿದು ವೀಡಿಯೋವನ್ನು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮೊದಲು ಒಂದು 1/4 kgಯಷ್ಟು ಉದ್ದಿನ ಬೇಳೆಯನ್ನು ಹಾಗೆ 1 ಟೇಬಲ್ ಸ್ಪೂನ್ ಅಕ್ಕಿ, ಯಾವುದಾದ್ರೂ ಇರ್ಬೋದು, ನಾರ್ಮಲ್ ಅಕ್ಕಿಯನ್ನು ನೆನೆಯೋಕ್ಕೆ ಇಟ್ಟಿದ್ದೆ 3 to 4 hours. So ಚೆನ್ನಾಗಿ ನೆಂದಿದೆ ನೋಡಿ. ಈ ಥರ ಬೆರಳಲ್ಲಿ ಪ್ರೆಸ್ ಮಾಡಿದ್ರೆ ಅದು ಸಾಫ್ಟ್ ಆಗುತ್ತೆ. ಆವಾಗ ಅದು ಕಂಪ್ಲೀಟಾಗಿ ನೆಂದಿದೆ ಅಂತ. ಚೆನ್ನಾಗಿ ನೆನೆದ್ರೇ ಅದು ರುಬ್ಬಿದಾಗ ಸಾಫ್ಟ್ ಪೇಸ್ಟ್ ಆಗುತ್ತೆ. ಆವಾಗಲೇ ವಡೆ ತುಂಬ ಚೆನ್ನಾಗಿ ಬರುವಂಥದ್ದು. ಸೊ ಇವಾಗ ನೆಂದಿರುವಂಥ ಬೇಳೆಯನ್ನು ತೆಗೆದು ಇವಾಗ ನಾನು ಈ ಥರ ಜಾಲರಿಯಲ್ಲಿ ಹಾಕಿ ಇಡ್ತಾಯಿದ್ದೀನಿ. ನೀರೆಲ್ಲ ಚೆನ್ನಾಗಿ ಸಪ್ರೇಟಾಗಿರುತ್ತೆ. ಸೊ ಇವಾಗ ಇದಾಯಿತು. ಒಂದು ಮಿಕ್ಸಿ ಜಾರನ್ನು ತೊಗೊಂಡು ಇವಾಗ ಈ ಬೇಳೆಯನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಸ್ಮೂತ್ ಪೇಸ್ಟ್ ಮಾಡ್ಕೋಬೇಕು. ತರಿ ತರಿ ರುಬ್ಬಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಸ್ಮೂತ್ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ನಾನಿವಾಗ ರುಬ್ಬೋದಕ್ಕಿಂತ ಮುಂಚೆ ಸ್ವಲ್ಪ ನೀರು ಹಾಕಿದೆ. ಹಾಗೆಯೇ ಅದು ರುಬ್ಬೋ ಮಧ್ಯದಲ್ಲಿ ಗಟ್ಟಿಯಾಗಿ ತಿರುಗೋದಿಲ್ಲ ಮಿಕ್ಸಿ ಜಾರು. ಸೊ ಹಾಗಾಗಿ ಆವಾಗಲೂ ಕೂಡ ಸ್ವಲ್ಪ ಸ್ವಲ್ಪನೇ ನೀವು ಒಂದು 2 ಟೇಬಲ್ ಸ್ಪೂನ್ ನೀರನ್ನು ಹಾಕಿ ರುಬ್ಕೋಬೇಕಾಗತ್ತೆ. ನೋಡಿ, ಈ ಥರ ಸ್ಮೂತಾಗಿ ರುಬ್ಬಿ ರೆಡಿ ಮಾಡಿಟ್ಕೊಳ್ಳಿ. ಹಾಗೆ ಸ್ವಲ್ಪ ಸ್ವಲ್ಪ ಎಲ್ಲ ಬೇಳೆಯನ್ನು ಕೂಡ ಹಾಕಿ ನಾನಿಲ್ಲಿ ರುಬ್ಬಿ ರೆಡಿ ಇಟ್ಕೊಳ್ತೀನಿ. ನೋಡಿ, ಎಷ್ಟು ವೈಟಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾವು ಇದಕ್ಕೆ ಇನ್ನೂ ಏನೂ ಮಿಕ್ಸ್ ಮಾಡಿಲ್ಲ. ಸೊ ಇವಾಗ ಇದಕ್ಕೆ ನಾನು ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಹಾಗೆ ಕರಿಬೇವು ಇವೆಲ್ಲವನ್ನು ಸಣ್ಣದಾಗಿ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲವನ್ನು ನಾನಿವಾಗ ಹಾಕಿ ಮಿಕ್ಸ್ ಮಾಡ್ತೀನಿ. ಹಸಿಮೆಣ್ಸಿನ್ಕಾಯನ್ನು ಬೇಕಾದರೆ ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು ನಿಮ್ಮ ರುಚಿಗೆ ತಕ್ಕಷ್ಟು. ಸೊ ನೋಡಿ, ಎಲ್ಲವನ್ನು ಹಾಕಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಸಾಲ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. 1/4 ಸ್ಪೂನಷ್ಟು ಸೋಡಾವನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಉಪ್ಪನ್ನು ಕಡಿಮೆನೇ ತೊಗೊಂಡಿದ್ದೀನಿ, ಆಮೇಲೆ ಬೇಕಾದರೆ ನೀವು ಆ್ಯಡ್ ಮಾಡ್ಬೋದು. ಸ್ವಲ್ಪ ಒಂದು half tea spoon ginger garlic ಪೇಸ್ಟನ್ನು add ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರ್ಧ ಟೀ ಸ್ಪೂನು ಮೆಣಸಿನ ಪುಡಿ. ಇದಿಷ್ಟೇ. ಬೇಕು ಅಂದರೆ ಆಪ್ಷನಾಗಿ ನೀವು ಸ್ವಲ್ಪ ಕಾಯಿ ಇರುತ್ತಲ್ಲ, ಕಾಯಿಯನ್ನು ಸಣ್ಣ ಸಣ್ಣದು ಪೀಸಾಗಿ ಮಾಡಿ ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಎಲ್ಲವನ್ನು ಹಾಕಿ ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕನ್ಸಿಸ್ಟೆನ್ಸಿ ತುಂಬ ಮುಖ್ಯ ಫ್ರೆಂಡ್ಸ್. ತುಂಬ ತೆಳು ಆಗೋಯ್ತು ಅಂತ ಹೇಳಿದ್ರೆ ಶೇಪ್ ಕೊಡೋದು ಕಷ್ಟ ಆಗುತ್ತೆ. ಇಲ್ಲ ಗಟ್ಟಿ ಆಯಿತು ಅಂತ ಹೇಳಿದ್ರೆ ಒಂಥರ ತಿಂದರೆ ಆ ಕ್ರಂಚಿನೆಸ್ ಇರಲ್ಲ, ರಬ್ಬರ್ ಥರ ಬರುತ್ತೆ. ಸೊ ಹಾಗಾಗಿ ಆ ಕನ್ಸಿಸ್ಟೆನ್ಸಿಯನ್ನು ಮೇಂಟೈನ್ ಮಾಡ್ಕೋಬೇಕು. ಆಮೇಲೆ ನೋಡಿ, ಇಲ್ಲಿ ಈ ಥರ ಸ್ವಲ್ಪ ಸ್ವಲ್ಪನೇ ಕೈಯಲ್ಲಿ ತೆಗೆದು, ನೀರಿನ ಕೈಯಲ್ಲಿ ತೆಗೆದು ಈ ಥರ ಮಧ್ಯದಲ್ಲಿ ಹೋಲ್ ಮಾಡಿ ಈ ಥರ ಕಾದಿರುವಂಥ ಎಣ್ಣೆಯಲ್ಲಿ ಬಿಡಬೇಕು.
ಸೊ ನಾನು ಸಣ್ಣ ಸಣ್ಣ ವಡೆಯನ್ನು ಮಾಡೋದ್ರಿಂದ ನಾನು ಹಾಗೆ ಕೈಯಲ್ಲೇ ಬಿಡ್ತೀನಿ. ನಿಮಗೇನಾದರೂ ದೊಡ್ಡ ದೊಡ್ಡ ಸೈಜು ಹೋಟೆಲಲ್ಲಿ ಸಿಗುತ್ತಲ್ಲ, ಆ ಶೇಪ್ಸಲ್ಲಿ ನೀವು ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೂ ಒಂದು ಟ್ರಿಕ್ ಇದೆ, ನಾನು ಹೇಳ್ಕೊಡ್ತೀನಿ. ಸೊ ಈ ಥರ ಕೈಯಿಂದ ಬಿಡೋದು ನಮಗೆ ಕಷ್ಟ ಬರೋದಿಲ್ಲ ಅನ್ನೋರ್ಗು ಒಂದು ಟ್ರಿಕ್ ಹೇಳ್ಕೊಡ್ತೀನಿ ನೋಡಿ. ಸೊ ಇವಾಗ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಗೋಲ್ಡನ್ ಬ್ರೌನ್ ಆಗೋ ತನಕನೂ ಸ್ವಲ್ಪ ಚೆನ್ನಾಗಿ ಡೀಪ್ ಫ್ರೈ ಮಾಡಬೇಕಾಗುತ್ತೆ. ಇದನ್ನು ಎಣ್ಣೆಯನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಫ್ರೈ ಮಾಡಿದ್ರೆ ಚೆನ್ನಾಗಿ ಬರೋದು. ಸ್ವಲ್ಪ ಕಡಿಮೆ ಎಣ್ಣೆಯಲ್ಲಿ ನೀವು ಮಾಡ್ತೀವಿ ಅಂತ ಹೇಳಿದ್ರೆ ಅದು ಡೀಪ್ ಫ್ರೈ ಆಗೋದಿಲ್ಲ. ಸೊ ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಬರುತ್ತೆ. ಸೊ ಹಾಗೆ ನೋಡಿ, ಒಂದು 5 to 6 minutes ಆದಮೇಲೆ ಕಲರ್ ಚೇಂಜ್ ಆಗುತ್ತೆ. ಇದು ಇವಾಗ ಕಂಪ್ಲೀಟಾಗಿ ಫ್ರೈ ಆಗಿದೆ. ಇದನ್ನು ತೆಗೆದು ಬಿಡೋಣ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈ ಸೈಜಸ್ ಏನಿದೆ ಅದು ನಿಮ್ಮ ಮೇಲೆ ಡಿಪೆಂಡು ಫ್ರೆಂಡ್ಸ್, ನಿಮ್ಗೆ ಯಾವ ಶೇಪ್ಸ್ ಬೇಕು. ನಾನು ನನ್ನ ಮಕ್ಕಳು ಕೂಡ ತಿನ್ನೋದ್ರಿಂದ ನಾನು ಸ್ವಲ್ಪ ಸಣ್ಣ ಸಣ್ಣ ಶೇಪ್ಸಲ್ಲಿ ಹಾಕಿದ್ದೀನಿ. ಸೊ ಇವಾಗ ನೋಡಿ, ಈ ಥರ ನಿಮ್ಮದು ಸೌಟ್ ಏನಿದೆ ಅದ್ರ ಹಿಂದ್ಗಡೆ ನೀರನ್ನು ಅದ್ದಿ ಈ ಥರ ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿ ಮಧ್ಯದಲ್ಲಿ ಈ ಥರ ಹೋಲನ್ನು ಮಾಡಿ ನೀವು ಈ ಥರ ಬಿಟ್ಟರೂ ಕೂಡ ನೋಡಿ ಆ ಶೇಪ್ಸ್ ಬರುತ್ತೆ. ನೀವು ಯಾವ ಸೈಜ್ ಬೇಕು ಆ ಸೈಜಲ್ಲಿ ನೀವು ಮಾಡ್ಕೋಬೋದು. ತುಂಬ ರೌಂಡಾಗಿ ಚೆನ್ನಾಗಿ ಬರುತ್ತೆ ನೋಡಿ. ಕೆಲವೊಬ್ರಿಗೆ ಕೈಯಿಂದನೇ ಹಾಗೆ ಡೈರೆಕ್ಟ್ ಹಾಕೋ ಅಭ್ಯಾಸ ಇರೋದಿಲ್ಲ. ಸೊ ಹಾಗಾಗಿ ಈ ಟ್ರಿಕ್ಕನ್ನು ಯೂಸ್ ಮಾಡಿ ನೀವು ಕೂಡ ಕ್ಲೀನಾಗಿ ರೌಂಡ್ ಶೇಪಲ್ಲಿರುವಂಥ ಉದ್ದಿನ ವಡೆಯನ್ನು ನೀವು ಕೂಡ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ವಾ ಶೇಪ್ಸು. ಸೊ ಇಷ್ಟೇ ಸಿಂಪಲ್ ಟ್ರಿಕ್ ಇದು. ನೀವು ಕೂಡ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ. ಸೊ ಇವಾಗ ಇದೆಲ್ಲ ಫ್ರೈ ಆಯಿತು ನೋಡಿ. ಇವಾಗ ಇದನ್ನು ಸರ್ವ್ ಮಾಡೋಣ ಬನ್ನಿ. ಸೊ ನೋಡಿ, ಉದ್ದಿನ ವಡೆಯನ್ನು ನಾನು ಸರ್ವ್ ಮಾಡ್ತಾಯಿದ್ದೀನಿ. ನಾನು ಹಾಗೆ ಇವತ್ತು ಹೇಗೋ ಸಾಂಬಾರನ್ನು ಮಾಡಿದ್ದೆ. ಸೊ ಹಾಗಾಗಿ ವಡಾ ಸಾಂಬಾರನ್ನು ಕೂಡ ಸರ್ವ್ ಮಾಡೋಣ ಅಂತ ಅದನ್ನು ಕೂಡ ಸರ್ವ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಅಕ್ಕಿ ಹಾಕಿ ರುಬ್ಬಿರೋದ್ರಿಂದ ಮೇಲ್ಗಡೆ ಪದರ ಏನಿರುತ್ತೆ ತುಂಬ ಕ್ರಂಚಿಯಾಗಿರುತ್ತೆ, ಒಳಗಡೆಯಿಂದ ಸಾಫ್ಟ್ ಆಗಿರುತ್ತೆ. ನೀವು ಒಂದು ಸಲ ಮಾಡಿ ನೋಡಿ, ಸಿಂಪಲ್ ರೆಸಿಪಿ. ನೀವು ಇಡ್ಲಿ ಮಾಡಿದಾಗ ಇಡ್ಲಿ ಸಾಂಬಾರು ವಡ ಎಲ್ಲವನ್ನು ಜೊತೇಲಿ ನೀವು ಸರ್ವ್ ಮಾಡ್ಬೋದು. ಸೊ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಸಿಂಪಲ್ಲಾಗಿದೆ ಮೆಥಡ್ ಕೂಡ ಮಾಡುವಂಥದ್ದು.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.